ನಮಗೆ ಬಡ ಮಕ್ಕಳು ತಿನ್ನುವಂಥದ್ದು, ಬಾಣಂತಿಯರು ತಿನ್ನುವಂಥ ಅನ್ನದಕ್ಕೆ ಕನ್ನ ಹಾಕಿದರೆ ಅವನು ಯಾರೇ ಇರಲಿ, ಎಂಥ ದೊಡ್ಡ ಲೀಡ್ರೇ ಇರಲಿ, ಕಾಂಗ್ರೆಸ್ನಲ್ಲಿರಲಿ, ನನ್ನ ಕುಟುಂಬದ ಸದಸ್ಯನೇ ಆಗಿರಲಿ, ಯಾರಿಗೂ ಕೂಡ ನಾವು ಅಂಥವ್ರನ್ನ ಕ್ಷಮಿಸೋದಿಲ್ಲ. ಅಂಥವ್ರಿಗೆ ಕಾನೂನು ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ಆದರೆ ಪಾಪ BJP ಯಾರೋ ಎಂಥವನು ಅನೂಪ್ ಬಿಜವಾಡ ಮತ್ತು ಇನ್ನೊಬ್ಬನು ಶಶಿ ಬಿಜವಾಡ ಅವ್ರು ಹೇಳ್ತಾಯಿದ್ರು, ಕಾಲ್ ಡೀಟೇಲ್ಸ್ ತೆಗೀರಿ, ಕಾಲ್ ಡೀಟೇಲ್ಸ್ ತೆಗೀರಿ, ಅರ್ಥ ಆಗ್ತದೆ ಅಂತೇಳಿ ಏನೋ ಮಾತಾಡಿದಾರೆ.
ನಿಮ್ಮ ಕಾಲ್ ಡೀಟೇಲ್ಸ್ನ ತೆಗೆಸ್ರಿ.
ನನ್ನ ಕಾಲ್ ಡೀಟೇಲ್ಸ್ ಏನು ತೊಗೊಂತಿರು, ಹುಬ್ಬಳ್ಳಿ ಒಳಗೆ ನಿಮ್ಮ ರೆಕಾರ್ಡ್ ಏನೈತೆ ಅನ್ನೋದು ನೋಡ್ರಿ, ನಿಮ್ಮ ಇತಿಹಾಸ ಏನೈತೆ ಅನ್ನೋದು ನೋಡ್ರಿ, ನಾಚಿಕೆ ಆಗಬೇಕು. ಯಾವುದಾದ್ರು ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನಂಗೆ ನಾಚಿಕೆ ಆಗಬೇಕು ಅವ್ರಿಗೆ. ನನ್ನ ಕಾಲ್ ರೆಕಾರ್ಡ್ಸ್ ಏನು, ಹುಬ್ಬಳ್ಳಿ ಜನಕ್ಕೆ ನನ್ನ ರೆಕಾರ್ಡು, ನನ್ನ ಕಾಲ್ ರೆಕಾರ್ಡು ಗೊತ್ತಿದ್ರಿಂದ 3 ಬಾರಿ ಆರಿಸಿದಾರೆ. ನಿಮ್ಮ ಕಾಲ್ ರೆಕಾರ್ಡ್ ಏನೈತಿ, ನಿಮ್ಮ ಹಿಸ್ಟ್ರಿ ಏನೈತಿ ತೆಗೆದು ನೋಡ್ಕೊಡ್ರಿ. ಹುಬ್ಬಳ್ಳಿ ಜನಕ್ಕೆಲ್ಲ, ಧಾರವಾಡ ಜನಕ್ಕೆ ನಿಮ್ಮ ಹಿಸ್ಟ್ರಿ ಗೊತ್ತೈತಿ. ನಿಮಗೆ ಸುಮ್ಮನೆ ಯಾರ್ಯಾರ ಬಗ್ಗೆ ಮಾತಾಡೋಕ್ಕೆ ಹೋಗಿ ನಿಮ್ಮ ಮುಖಕ್ಕೆ ಅದು ಆಕಾಶಕ್ಕೆ ಉಗುಳಿದ್ರೆ ನಿಮ್ಮ ಮುಖಕ್ಕೆ ಬೀಳ್ತದೆ.
ಪೊಲೀಸ್ ಕಮಿಷನರ್ ಬಗ್ಗೆನೂ ಪ್ರಸ್ತಾಪ ಮಾಡಿದಿರಿ ಸರ್ ತಾವು ಕೂಡ.
ಜನ ಗಮನಿಸ್ತಾರೆ. ಖಂಡಿತವಾಗಿ ಕೂಡ ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಸರಿಯಾಗಿ ತನಿಖೆ ಮಾಡಿ ಯಾರು ತಪ್ಪಿಸ್ತಿರ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕನ್ನುವಂಥದ್ದು ನಾನೇ ಒತ್ತಾಯ ಮಾಡ್ತೀನಿ. ಅದರಲ್ಲಿ ಯಾವುದೂ ಮುಲಾಜಿಲ್ಲ, ಅದು ಯಾವುದೂ ಕಾಂಪ್ರಮೈಸ್.
ಈಗ ನಿಮ್ಮ ಪಾರ್ಟಿ
ಯಾರೇ ಇರಲಿ ರೀ, ಎಲ್ಲ ಪಾರ್ಟಿಯಾಗಿರ್ತಾರೆ, ಯಾವ ಪಾರ್ಟಿಯಾಗಿರಂಗಿಲ್ಲ, ಎಲ್ಲ ಪಾರ್ಟಿಯಾಗ ಕಳ್ಳರಿರ್ತಾರೆ, ಸುಳ್ಳಿರ್ತಾರೆ. ಅಂದ ತಕ್ಷಣ ಅದು ಪಾರ್ಟಿಗೆ ಸೇರ್ತದ. ನಾವು ಅಂಥವ್ರಿಗೆ ಪಾರ್ಟಿಯಿಂದ ವಜಾ ಮಾಡ್ತೀವಿ, ಅಂಥವ್ರ ಮೇಲೆ ಕೇಸ್ ಫೈಲ್ ಮಾಡೋಕ್ಕೆ ಹೇಳ್ತೀವಿ. ಯಾರೇ ಇರಲಿ, ಅದು ಯಾರೇ ತಪ್ಪಿಸ್ತಿರಿದ್ರು ಕೂಡ ನಾವು ಅದನ್ನೆಲ್ಲ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಆ ಕೀಳುಮಟ್ಟಕ್ಕೆಲ್ಲ ನಾವು ಅಂಥದಕ್ಕೆಲ್ಲ ಸಪೋರ್ಟ್ ಮಾಡೋಂಗಿಲ್ಲ. ಯಾರು ಸಣ್ಣ ಸಣ್ಣ ಮಕ್ಕಳ ಬಡವರದು ಅನ್ನ ತಿನ್ನುವಂಥ ಅಂತಹ ನೀಚ ಮನಸ್ಥಿತಿಯವರು, ಕೆಟ್ಟ ಮನಸ್ಥಿತಿಯವ್ರಿಗೆ ನಾನು ಎಂದೂ ಕೂಡ ಸಹಿಸೋದಿಲ್ಲ.
ಜೋಶಿ ಅವ್ರು ಹೇಳ್ತಾರ ಇದ್ರಾಗ,
ನನ್ನ ಜೀವನದಲ್ಲಿ ಇಂಥ ಹಿಸ್ಟ್ರಿ ನಂದು ರೆಕಾರ್ಡ್ಸೇ ಇಲ್ಲ. ನನ್ನ 12 ವರ್ಷ ಇವತ್ತು ನೋಡ್ತಾ ಇದ್ದೀರಿ. ನಾನು ಇಂಥವು ಯಾವ ಕೂಡ ಗ್ಯಾಂಬ್ಲಿಂಗು ಇಂಥದಕ್ಕೆ ಯಾವುದನ್ನು ಕೂಡ ಸಪೋರ್ಟ್ ಮಾಡಿದವನಂತ ಅನ್ನೋನಲ್ಲ. ಅದಕ್ಕಾಗಿ ಜನ ನಂಗೆ 3 ಬಾರಿ ಆರಿಸಿದ್ದಾರೆ ಇವತ್ತು.
ಜೋಶಿ ಅವ್ರು ಇದ್ರಾಗೂ ಕೂಡ ಜಾತಿ ಹುಡುಕ್ತಿದ್ದಾರೆ, ಕೇವಲ ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ.
ಅಲ್ಲ, ಅವ್ರು ನೋಡ್ರಿ, ಜೋಶಿ ಅವರಿಂದ ಹಿಡ್ಕೊಂಡು ಪ್ರೈಮ್ ಮಿನಿಸ್ಟರ್ವರೆಗೂ ಕೂಡ ಅವರು ಜಾತಿ ಧರ್ಮದ ಹೆಸರಿನಲ್ಲೇ ಅವರ ಅಸ್ತಿತ್ವ. ಅವ್ರಿಗೆ ಡೆವಲಪ್ಮೆಂಟ್ ವಿಚಾರದಾಗ ಮಾತಾಡೋಕ್ಕೆ ಏನಿಲ್ಲ, ಬೇರೆ ಇಲ್ಲ ಇಲ್ಲ ಇಲ್ಲೇ ಇಲ್ಲ ಅವ್ರಿಗೆ.
ಮುಸ್ಲಿಂ ಬಿಟ್ರೆ ಏನೂ ಇಲ್ಲ ಅನ್ಸುತ್ತೆ.
ಒಂದು ಮುಸ್ಲಿಂ ತೊಗೋಬೇಕು, ಒಂದು ಪಾಕಿಸ್ತಾನ ತೊಗೋಬೇಕು, ಅದು ಬಿಟ್ಟರೆ ಬೇರೆ ಏನೈತೆ ಅವ್ರಿಗೆ? ಏನಿಲ್ಲೇ ಇಲ್ಲ. ಚರ್ಚೆಗಳಾದರೆ ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗಲಿ.